ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜದಲ್ಲಿ ಅತ್ಯಂತ ಕಡು ಬಡವರಿದ್ದು ಪ್ರತಿಭಾನ್ವಿತ ಮಕ್ಕಳಿದ್ದಲ್ಲಿ ಅಂತಹ 100 ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಉಚಿತ ಪಿಯು ಶಿಕ್ಷಣ ನೀಡುತ್ತೇವೆ ಎಂದು ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಎಂಎಸ್ ಪಾಟೀಲ್ ಹೇಳಿದರು.
ಯಾಕೋಸ್ಕರ ಮಾಡಿದ್ವಿ ಅನ್ನೋದನ್ನ ಸ್ವಲ್ಪ ಮಾತಿನಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. 2008 ಈ ಕಾಲೇಜು ಆರಂಭವಾಯಿತು. ಆರಂಭದ ದಿನಗಳಲ್ಲಿ ಬಹಳಷ್ಟು ಆರಂಭ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿದೆ. ನನ್ನ ಉದ್ದೇಶ ಇಷ್ಟೇ, ಈ ಏರಿಯಾದಲ್ಲಿ ಅಂದ್ರೆ ಅದರಲ್ಲೂ ಬಿಜಾಪುರ ಮತ್ತು ಬಾಗಲಕೋಟೆ, ರಾಯಚೂರು ಇಲ್ಲಿರುವಂಥ ಬಡ ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ಬೇಕು. ನಾವ್ ಯಾಕೆ ಸಕ್ಸಸ್ ಆಗ್ಬಾರ್ದು? ನಾನು ಬೇಸಿಕಲಿ ನವೋದಯ ಮತ್ತು ಸೈನಿಕ್ ಸ್ಕೂಲ್ ಒಂದು ಮಾರ್ಗದರ್ಶಕನಾಗಿದ್ದೆ. ಅದರ ಬೇಸ್ ಮೇಲೆ ನಾನು ಇದನ್ನ ಒಂದು ಹೋರಾಟ ಮಾಡಬೇಕು, ಏನಾದರೂ ಈ ಸಮಾಜಕ್ಕೆ ಕೊಡಬೇಕು. ಬಹಳಷ್ಟು ಮಕ್ಕಳು ಬೆಂಗಳೂರು ಮತ್ತು ಮಂಗಳೂರು ವಲಸೆ ಹೋಗಬೇಕಾಗಿತ್ತು. ಅಲ್ಲಿರುವಂಥ ಹಣವನ್ನು ಕೂಡಿಸ್ಬೇಕಾದ್ರೆ ಇಲ್ಲಿರುವಂಥ ಮಕ್ಕಳಿಗೆ ತೊಂದರೆ ಆಗ್ತಾ ಇತ್ತು. ಆರಂಭನೂ ಕೂಡ ಅಷ್ಟೇ ಕಷ್ಟದಾಯಕವಾಗಿತ್ತು ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಮೊದಲು 2008 2009ರಲ್ಲಿ ನೈಜವಾದ ಘಟನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಮಕ್ಕಳಿದ್ದಾರೆ. 2008 ಮತ್ತು 2009ರಲ್ಲಿ ಕಾಲೇಜು ಪ್ರಾರಂಭ ದಿನಗಳು ಕೇವಲ 105 ಮಕ್ಕಳು. ನಾವು ನೀಟ್ ಆಗಲಿ, CT ಆಗಲಿ ಯಾವುದೇ ಒಂದು ಅನನುಭವಿಗಳು ಟೀಮ್ ತಗೊಂಡು ಪ್ರಾರಂಭ ಮಾಡಿದ್ವಿ.
ತಾಲೂಕಿನ ನಾಗರಬೆಟ್ಟದ Oxford Patil's PU science ಕಾಲೇಜಿನಲ್ಲಿ ಭಾನುವಾರ ನಡೆದ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ವಿಜೇತರನ್ನ ಸನ್ಮಾನಿಸಿ ಅವರು ಮಾತನಾಡಿದರು. ಇಳಕಲ್ ಡೈಟ್ ಉಪನ್ಯಾಸಕ ಎಂಎಂ ಬೆಳಗಲ್ ಮಾತನಾಡಿ, ಗುಣಮಟ್ಟದ ಶಿಕ್ಷಣಕ್ಕೆ ವೈದ್ಯಕೀಯ ಸೀಟು ಹಿಡಿಯಲು ಕಠಿಣ ಪರಿಶ್ರಮದಿಂದ ಓದಿದಲ್ಲಿ ಸಾಧನೆ ಸಾಧ್ಯ ಎಂದು ನಿರೂಪಿಸಿರುವುದು ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಯಾಗಿದೆ ಎಂದರು. ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಮಾತನಾಡಿ, ವರ್ಷದಿಂದ ವರ್ಷಕ್ಕೆ ಮೆಡಿಕಲ್ ಸೀಟು ಗಿಟ್ಟಿಸುವವರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಅದರಲ್ಲಿ ನುರಿತ ಉಪನ್ಯಾಸಕರ ವರ್ಗ ಹಾಗೂ ಆಡಳಿತ ಮಂಡಳಿಯ ಸಹಕಾರ ಇದೆ ಎಂದರು. ಶಿಕ್ಷಕ ಸಂಗಮೇಶ್ ಹೂಗಾರ್ ಮಾತನಾಡಿ, ಕಡುಬಡ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣಕ್ಕಾಗಿ ಬೇಕಿರುವ ಶಿಷ್ಯವೇತನದ ಮಾಹಿತಿಯನ್ನ ಒದಗಿಸಿದರು. ರಾಜ್ಯದ ಬೆಂಗಳೂರು, ಹುಬ್ಬಳ್ಳಿ ಮೊದಲಾದ ಕಡೆಗಳಲ್ಲಿ ಮೆಡಿಕಲ್ ಓದುತ್ತಿರುವ ವಿದ್ಯಾರ್ಥಿಗಳು ಅನಿಸಿಕೆಯನ್ನ ಹಂಚಿಕೊಂಡರು.
ನಾವು ಈ ಹೈಸ್ಕೂಲ್ದಲ್ಲಿ ಇದ್ದಾಗ ಅಷ್ಟೇ ಅಲ್ಲದೆ ನಾವು ಕಾಲೇಜ್ದಲ್ಲಿ ಇದ್ದಾಗೂ ಸಹ ನಾವೇನಾದ್ರೂ ಸ್ವಲ್ಪ ಮಾರ್ಕ್ಸ್ ಕಡಿಮೆ ತಗೊಂಡಿದ್ರೆ ಇಸ್ಮಾಯಿಲ್ ಸರ್ ನಮ್ಮನ್ನ ಕರೀತಿದ್ರು, ಯಾಕೆ ಕಡಿಮೆ ಮಾಡಿದ್ರ ಅಂತ ಬೈದು, ನಿಮ್ ಕೈಲಿ ಆಗುತ್ತೆ, ಇನ್ನೂ ಮಾಡ್ಬೋದು ನೀವು ಅಂತ ನಮ್ಗೆ ಹುರಿದುಂಬಿಸ್ತಿದ್ರು. So I am very thankful to Ismail sir. And ಅಷ್ಟೇ ಅಲ್ಲದೆ ಪಾಟೀಲ್ ಸರ್ ಸಹ ಪ್ರತಿ ವಾರ ನಮ್ದು ರಿಸಲ್ಟ್ ಶೀಟ್ನ ಹಿಡ್ಕೊಂಡ್ಬಂದು ನಾವು ಕಡಿಮೆ ಮಾಡಿದ್ರೆ ಬೈತಿದ್ರು, ಇನ್ನು ಯಾಕೆ ನಿಮ್ ಕಡೆ ಶಕ್ತಿ ಇದೆ, ಇನ್ನು ಮಾಡಿ, ನೀವು ಪ್ರಯತ್ನ ಮಾಡಿ ಅಂತ ಬೈದು ಬುದ್ಧಿ ಹೇಳ್ತಿದ್ರು. ನೀವು ಜಾಸ್ತಿ ಮಾಡಿದ್ರೆ ನಮ್ಮನ್ನ ಎನ್ಕರೇಜ್ ಮಾಡಕ್ಕೆ ಮನಿ ಕೊಡ್ತಿದ್ರು. ಸೊ ಅದು ಏನೋ ಒಂಥರ ನಮ್ಗೆ ಖುಷಿ ಅನಿಸ್ತಿತ್ತು. ಇನ್ನು
I would like to thank entire college team and high school team. Even because of the high school team, I learned basics, and because of the college team, I learned everything to achieve a NEET. I was passionate about clearing NEET, and I was also wanted to clear. I was just appearing for the JEE exam, so I got cleared it also by the help of our college team. So I want to thank to my college team entirely, and biology.
ಜೀವಗಳಿದ್ರೆ ಅದು ನಮ್ಮ ತಂದೆ ತಾಯಿ. ಅವರನ್ನ ಬಿಟ್ಟು ನಿಮ್ಗೆ ಯಾರಾದ್ರೂ ಜೀವನದಲ್ಲಿ ಯಾವ ಕಂಡೀಷನ್ ಅಲ್ಲಿ ಕೂಡ ನಿಮ್ಗೆ ಒಳ್ಳೇದಾಗ್ಲಿ, ನೀವು ಎಷ್ಟೇ ಕೆಟ್ಟದಾಗಿ ಮಾಡಿ, ಬಟ್ ನಿಮ್ ತಂದೆ ತಾಯಿ ಬಯಸೋದು ನನ್ನ ಮಗ ಚೆನ್ನಾಗಿರ್ಲಿ ಅಂತ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ಅವ್ರು ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಂಡ್ರೆ ಅದೇ ನಮಗ ಒಂದು ಅವ್ರಿಗೆ ಕೊಡುವಂತ ಕೃತಜ್ಞತೆ ಅಂತೇಳಿ ನಾನು ಒಂದೆರಡು.
ಮತ್ತೆ ಪಾಟೀಲ್ ಸರ್ ನನಗೆ 670 ಸ್ಕೋರ್ ಮಾಡಿದ್ದಕ್ಕೆ ನಂಗೆ 1 lakhs rupees 500 prize money ಕೊಟ್ಟಿದ್ದಾರೆ. ಸೊ ಇದೆಲ್ಲ ನನಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ನೀವು ಒಳ್ಳೆ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದೀರಾ, ಅದನ್ನ ಯೂಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮ್ಮ ಅಪ್ಪ ಅಮ್ಮನ ಹೆಸರು ತಗೊಂಬನ್ನಿ. ಅಂದರೆ ನೀವು ಅಂದರೆ ನಾರ್ಮಲ್ ಆಗಿ ನಾನು ಜಾಸ್ತಿ ಹಾಸ್ಟೆಲಲ್ಲಿ ಇರ್ತಿರೋದು. ನಮ್ಮೂರಲ್ಲಿ ನಾನು ಯಾರು ಯಾರು ಅಷ್ಟು ಜಾಸ್ತಿ ಜನ ಗೊತ್ತೇ ಇರಲಿಲ್ಲ. ನಾನು ಯಾವಾಗ ಇಷ್ಟು ಸ್ಕೋರ್ ಮಾಡಿದೆ, ಯಾವಾಗ ನಂದು ಸ್ವಲ್ಪ ನ್ಯೂಸ್ ಪೇಪರಲ್ಲಿ ಬಂತು, ಫಂಕ್ಷನ್ ಎಲ್ಲ ಆಯಿತು, ಅವಾಗೆಲ್ಲ ನಮ್ಮೂರಲ್ಲಿ ಅಂದರೆ ನಾನು ಹೋದಾಗ ಅವರು ಗುರುಸ್ತಿದ್ರು, ಅಂದರೆ ಇವ್ರ ಮಗ ಅಂತೇಳಿ. ಈಗೆಲ್ಲ ನಾನು ಇಲ್ಲಿ ಕಾಲೇಜ್ ಕರ್ಕೊಂಬಂದ್ರೆ, ಓ ಇವ್ರ ಅಪ್ಪ ಅಂತೇಳಿ ಗುರುಸ್ತಾರೆ. ಅವಾಗ ಅವರಿಗೆ ಅದು ಆಗುವ ಖುಷಿ ಎಷ್ಟಿರುತ್ತಂದ್ರ, you can't imagine that one. ಅಷ್ಟು ಖುಷಿ ಪಡ್ತಾರೆ ಅವರು, ಆನಂದ. ಅವ್ರು ನನ್ನ ಮುಂದೆ ಹತ್ತಿದ್ದಾರೆ ನಂಗೆ ಇಷ್ಟೆಲ್ಲ. ಅವ್ರ ನನ್ನಿಂತ್ರ ಅವ್ರು ಅಷ್ಟು ಗುರುಸ್ಕೊಂಡ್ರಲ್ಲ, ಅವ್ರ ಕಣ್ಣ ನೀರು ಬರುತ್ತೆ ಒಂದೊಂದ್ಸರಿ. ಅದನ್ನ ಆ ಕಣ್ಣ ನೀರು ಬರೋದು ನೋಡೋದೇ ಒಂದು ಖುಷಿ ಬೇರೆ. ಅವ್ರ ಆನಂದ ಬಾಷ್ಪ ನೋಡುತ್ತಿರಲ್ಲ, ಅದು ಬೇರೆ ಲೆವೆಲ್ ಇರುತ್ತದು. ಸೊ ಎಲ್ಲರೂ ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ. ತುಂಬಾ ಒಳ್ಳೆ ಇನ್ಸ್ಟಿಟ್ಯೂಟ್ ಬಂದಿದ್ದಾರ. Make use of it and thank you.
ಬಡ ವಿದ್ಯಾರ್ಥಿಗಳಿಬ್ಬರಿಗೆ ಮೆಡಿಕಲ್ ಶಿಕ್ಷಣಕ್ಕೆ ಸಂಸ್ಥೆಯಿಂದ ತಲಾ 50,000 ರು ನೆರವು ನೀಡಲಾಯಿತು. ಫಲಿತಾಂಶ: ವಿಜಯಪುರ ಬಿಎಂ ಪಾಟೀಲ್ ಸಂಸ್ಥೆಯ ಅಖಿಲೇಶ್ ಹಡಲ್ಸಂಗ ಪ್ರಥಮ, ಕಲಬುರಗಿ ಎಸ್ಆರ್ಎನ್ ಮೆಹ್ತಾ ಶಾಲೆ ಶ್ರೀಹರಿ ರೆಡ್ಡಿ ದ್ವಿತೀಯ, ಗುಳೇದಗುಡ್ಡ ಆರ್ಎಂಎಸ್ಎ ಸಿದ್ದಾರ್ಥ್ ಕಡಿ ತೃತೀಯ, ವಿಜಯಪುರದ ಚೇತನಾ ಪಬ್ಲಿಕ್ ಸ್ಕೂಲ್ನ ಸಚೇತ್ ಕುಂದಗೋಳ್ ನಾಲ್ಕನೇ ಸ್ಥಾನ, ರಾಮದುರ್ಗದ ಸಹನಾ ಬೆನ್ನಿ, ಜಮಖಂಡಿ ಸರ್ಕಾರಿ ಪ್ರೌಢಶಾಲೆಯ ರವಿ ಸರಗಣಾಚಾರಿ, ಆಲ್ಮಟ್ಟಿ ಜೆಎನ್ವಿ ಶಾಲೆ ಭರತ್ ಮಡಿಕೇಶ್ವರ್, ವಿಜಯಪುರದ ಆದಿತ್ಯ ಐಹೊಳೆ ಐದನೇ ಸ್ಥಾನ ಪಡೆದುಕೊಂಡರು. ನಾಲ್ವರಿಗೆ ಸಮಾಧಾನಕರ ಬಹುಮಾನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಡವಳಗಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎನ್ಎ ಬಿರಾಜ್ದಾರ್, ಸಂಸ್ಥೆಯ ವಿಜಯಕುಮಾರ್ ಪಾಟೀಲ್, ರೇವಣಸಿದ್ದ ಮುರಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇಸ್ಮಾಯಿಲ್ ಮನಿಯಾರ್ ಕಾರ್ಯಕ್ರಮ ನಿರೂಪಿಸಿದರು. 2200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಕಾರ್ಯಕ್ರಮದಲ್ಲಿ ಮೆಡಿಕಲ್ ಸೀಟು ಪಡೆದುಕೊಂಡ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.